ನಮಸ್ಕಾರ ಸ್ನೇಹಿತರೆ, AJ ಎಜುಕೇಷನ್ಗೆ ಸ್ವಾಗತ ಸುಸ್ವಾಗತ. ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಕಾರ್ಗಿಲ್ ಯುದ್ಧ ಯಾವಾಗ ನಡೆಯಿತು? ಆಪ್ಷನ್ಸ್: 1997, 2000, 1998, 1999. ಸರಿಯಾದ ಉತ್ತರ 1999. ಗ್ರಹಗಳ ಚಲನೆಯ ನಿಯಮವನ್ನು ಹೇಳಿದವರು ಯಾರು? Options: Einstein, Newton, Kepler, Louis Braille. ಸರಿಯಾದ ಉತ್ತರ ಕೆಪ್ಲರ್. ಈಗಿನ, ಅಂದರೆ 2024ನೆಯ ಭಾರತದ ಪ್ರಧಾನಿ ಯಾರು? ಆಪ್ಷನ್ಸ್: ಅಮಿತ್ ಶಾ, ಮನಮೋಹನ್ ಸಿಂಗ್, ನರೇಂದ್ರ ಮೋದಿ, ರಾಹುಲ್ ಗಾಂಧಿ. ಸರಿಯಾದ ಉತ್ತರ ನರೇಂದ್ರ ಮೋದಿ. ವಿಟಮಿನ್ಗಳನ್ನು ಕಂಡುಹಿಡಿದವರು ಯಾರು? Options: Louis Pasteur, Casimir Funk, Galileo, Aristotle. ಸರಿಯಾದ ಉತ್ತರ ಕ್ಯಾಸಿಮಿರ್ ಫಂಕ್. ಬಿ ಶ್ರೀರಾಮುಲು ಅವರ ಸಮುದಾಯ ಯಾವುದು? ಆಪ್ಷನ್ಸ್: ಬೋವಿ ಸಮಾಜ, ಕಬ್ಬಲಿಗ, ಉಪ್ಪಾರ, ವಾಲ್ಮೀಕಿ ನಾಯಕ. ಸರಿಯಾದ ಉತ್ತರ ವಾಲ್ಮೀಕಿ ನಾಯಕ.